ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ NMMS ಪರೀಕ್ಷೆಗೆ ಸಂಬಂಧಿಸಿದಂತೆ ಇತಿಹಾಸ ವಿಭಾಗದ ಪ್ರಶ್ನೋತ್ತರಗಳ ಮುಂದುವರೆದ ಭಾಗವನ್ನು ನೋಡೋಣ. ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಎರಡು ವಿಡಿಯೋಗಳನ್ನು ಮಾಡಿದ್ದೇನೆ. ಹಾಗೆ ಆ ಎರಡು ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಒಂದ್ಸಲ ಗಮನಿಸಿ. 21ನೇ ಪ್ರಶ್ನೆ, ಸೂಕ್ಷ್ಮಶಿಲಾಯುಗದ ದನಗಾಹಿಗಳು ವಾಸವಾಗಿದ್ದ ಸ್ಥಳ? ಉತ್ತರ ಪಿಕ್ಲಿಹಾಲ್. ವಿವರಣೆಯನ್ನು ನೋಡೋದಾದರೆ ಮೊದಲನೇ ಆಪ್ಷನ್ ಬುರ್ಜ್ ಹೋಮ್ ಅಂತ ಇದೆ. ಬುರ್ಜ್ ಹೋಮ್ ಭಾರತದ ಜಮ್ಮು ಮತ್ತು ಕಾಶ್ಮೀರದ ಕಾಶ್ಮೀರ ಕಣಿವೆಯಲ್ಲಿರುವ ನವಶಿಲಾಯುಗದ ಒಂದು ಪುರಾತತ್ವ ಶಾಸ್ತ್ರದ ತಾಣವಾಗಿದೆ. ಇದು ಕಾಶ್ಮೀರದಲ್ಲಿ ಪತ್ತೆಯಾದಂತಹ ಮೊದಲ ನವಶಿಲಾಯುಗದ ತಾಣವಾಗಿದೆ. ಹಾಗೆ ಯುನೆಸ್ಕೋ ಈ ಬುರ್ಜ್ ಹೋಮ್ ಅನ್ನು ವಿಶ್ವ ಪರಂಪರೆಯ ತಾಣ ಅಂತ ಹೇಳಿ ಘೋಷಣೆ ಮಾಡಿದೆ. ಎರಡನೇ ಆಪ್ಷನ್ ಬಂದು ಪಿಕ್ಲಿಹಾಲ್ ಅಂತ ಇದೆ. ಪಿಕ್ಲಿಹಾಲ್ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಮುದುಗಲ್ ಬಳಿ ಇರುವಂತಹ ಒಂದು ಗ್ರಾಮ. ಪಿಕ್ಲಿಹಾಲ್ ನವಶಿಲಾಯುಗ ತಾಣದ ಕಾಲವಾಗಿದೆ. 1952ರಲ್ಲಿ ಪಿಕ್ಲಿಹಾಲನ್ನು ಎಫ್ ರೇಮಂಡ್ ಆಲ್ಚಿನ್ ಅನ್ನೋರು ಸಂಶೋಧನೆ ಮಾಡ್ತಾರೆ. ಮೂರನೇ ಆಪ್ಷನ್ ಮೆಹರ್ಗರ್. ಈ ಮೆಹರ್ಗರ್ ಆಧುನಿಕ ಪಾಕಿಸ್ತಾನದ ಬಲೂಚಿಸ್ತಾನದ ಕಚ್ ಬಯಲಿನಲ್ಲಿ ನೆಲೆಗೊಂಡಿರುವಂತಹ ಒಂದು ತಾಣ. ಇದು ಸಿಂಧೂ ನದಿಯ ಪಶ್ಚಿಮದಲ್ಲಿರುವಂತಹ ಬೋಲನ್ ಪಾಸ್ ಬಳಿ ಇದೆ. ಹಾಗೆ ನೆಕ್ಸ್ಟ್ ಆಪ್ಷನ್ ಕಿಲಿಗುಲ್ ಮಹಮ್ಮದ್ ಅಂತ ಇದೆ. ಈ ಕಿಲಿಗುಲ್ ಮಹಮ್ಮದ್ ಪಾಕಿಸ್ತಾನದ ಕ್ವೆಟ್ಟಾ ಕಣಿವೆಯಲ್ಲಿರುವಂತಹ ಒಂದು ನವಶಿಲಾಯುಗದ ತಾಣವಾಗಿದೆ. ಹಾಗೆ ಇಲ್ಲಿ ಒಂದು ಪುರಾತನ ದಿಬ್ಬ ಕಂಡು ಬರುತ್ತೆ. ಈ ದಿಬ್ಬ ಕ್ವೆಟ್ಟಾ ಚಮನ್ ರಸ್ತೆಯ ಬಳಿ ಇರುವಂತಹ ಕಿಲಿಗುಲ್ ಮಹಮ್ಮದ್ ಗ್ರಾಮದಿಂದ ಸುಮಾರು 1 ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ. 22ನೇ ಪ್ರಶ್ನೆ, ಪ್ರಮುಖ ಹವಾಮಾನ ಬದಲಾವಣೆಯು ಈ ಯುಗದಲ್ಲಿ ಜರುಗಿತು. ಇದಕ್ಕೆ ಉತ್ತರ ಮೆಸೋಲಿಥಿಕ್ ಯುಗ. ವಿವರಣೆಯನ್ನು ನೋಡೋದಾದ್ರೆ ಮೊದಲನೇ ಆಪ್ಷನ್ ಪ್ಯಾಲಿಯೋಲಿಥಿಕ್ ಯುಗ ಅಂತ ಇದೆ. ಈ ಪ್ಯಾಲಿಯೋಲಿಥಿಕ್ ಯುಗವನ್ನು ಹಳೆ ಶಿಲಾಯುಗ ಅಂತಲೂ ಕೂಡ ಕರೀತೇವೆ. ಹಳೆ ಶಿಲಾಯುಗಕ್ಕೆ ಸೇರಿದಂತಹ ಜನರು ಭಾರತದಲ್ಲಿ ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ ಪ್ರದೇಶಕ್ಕೆ ಸೇರಿದಂತಹ ಸಿಂಧು ಮತ್ತು ಝೀಲಂ ನದಿಗಳ ಬಯಲು ಪ್ರದೇಶಗಳಲ್ಲಿ ವಾಸವಾಗಿದ್ರು ಅನ್ನೋದು ಆಧಾರಗಳಿಂದ ತಿಳಿದು ಬಂದಿದೆ. ಹಾಗೆ ಹಳೆ ಶಿಲಾಯುಗದ ಜನರಿಗೆ ವ್ಯವಸಾಯ ಆಗಲಿ ಅಥವಾ ಬೆಂಕಿಯ ಬಳಕೆ ಆಗಲಿ ತಿಳಿದಿರಲಿಲ್ಲ. ಎರಡನೇ ಆಪ್ಷನ್ ಬಂದು ಮೆಸೋಲಿಥಿಕ್ ಯುಗ ಅಂತ ಇದೆ. ಈ ಮೆಸೋಲಿಥಿಕ್ ಯುಗವನ್ನು ಮಧ್ಯಶಿಲಾಯುಗ ಅಂತ ಕೂಡ ಕರೀತೇವೆ. ಈ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಆಯುಧಗಳು ಸಾಮಾನ್ಯವಾಗಿ ಚಿಕ್ಕದಾಗಿದ್ವು, ಹಾಗೆ ನಯವಾದಂತಹ ಆಯುಧಗಳನ್ನು ಬಳಸ್ತಾ ಇದ್ರು. ಹಾಗಾಗಿ ಇವುಗಳನ್ನು ಸೂಕ್ಷ್ಮ ಶಿಲಾಯುಧಗಳು ಅಂತಲೂ ಕೂಡ ಕರೀತೇವೆ. ಈ ಯುಗದಲ್ಲಿ ಸಾಮಾನ್ಯವಾಗಿ ಹವಾಮಾನ ಬದಲಾವಣೆಯ ಪ್ರಕ್ರಿಯೆ ಕಂಡುಬರುತ್ತೆ. ಹಾಗೆ ಈ ಯುಗದಲ್ಲಿ ಮನುಷ್ಯ ಮಡಕೆ ಮಾಡುವಂತಹ ಕಲೆಯನ್ನು ಕಂಡುಕೊಳ್ತಾನೆ.
ನಿಯೋಲಿಥಿಕ್ ಯುಗ. ಈ ಅವಧಿಯನ್ನು ನೂತನ ಶಿಲಾಯುಗ ಅಂತ ಕೂಡ ಕರೀತೇವೆ. ಈ ನೂತನ ಶಿಲಾಯುಗದಲ್ಲಿ ಮನುಷ್ಯ ಬೇಟೆಯ ಜೊತೆಗೆ ಬೇಸಾಯ ಮಾಡೋದನ್ನು ಕೂಡ ಕಲ್ತ್ಕೊಳ್ತಾನೆ. ಹತ್ತಿ ಮತ್ತು ಉಣ್ಣೆಯಿಂದ ಬಟ್ಟೆಯನ್ನು ನೇಯುವುದನ್ನು ಕೂಡ ಕಲ್ತ್ಕೊಂಡ. ಹಾಗೆ ಬೆಂಕಿಯ ಬಳಕೆಯನ್ನ ಈ ನವಶಿಲಾಯುಗದಲ್ಲಿ ಮನುಷ್ಯ ಕಂಡುಕೊಳ್ತಾನೆ. 23ನೇ ಪ್ರಶ್ನೆ, ನಮ್ಮ ಪೂರ್ವಜರು ಪಳಗಿಸಿದ ಮೊಟ್ಟ ಮೊದಲ ಪ್ರಾಣಿ. ಇದಕ್ಕೆ ಉತ್ತರ ಬಂದು ನಾಯಿ. ಪ್ರಾರಂಭದಲ್ಲಿ ಪ್ರಾಣಿಗಳನ್ನು ಬೇಟೆಯಾಡ್ತಾ ಇದ್ದಂತಹ ಮನುಷ್ಯ ನಂತರ ಅವುಗಳ ವರ್ತನೆಯನ್ನು ಅವಲೋಕನ ಮಾಡಿ ಆ ಪ್ರಾಣಿಗಳನ್ನು ಸಾಕೋದಕ್ಕೆ ಮುಂದಾಗ್ತಾನೆ. ಈ ರೀತಿ ಮನುಷ್ಯ ಸಾಕಿದಂತಹ ಮೊದಲ ಪ್ರಾಣಿ ಎಂದರೆ ಅದು ನಾಯಿ. ಮಧ್ಯಶಿಲಾಯುಗದ ಅವಧಿಯಲ್ಲಿ ಮನುಷ್ಯ ನಾಯಿಯನ್ನು ಸಾಕೋದಕ್ಕೆ ಪ್ರಾರಂಭಿಸ್ತಾನೆ. ತಾಮ್ರ ಮತ್ತು ಕಲ್ಲಿನ ಸೂಕ್ಷ್ಮ ಆಯುಧಗಳು ಏಕಕಾಲದಲ್ಲಿ ಬಳಸಿದ ಯುಗ. ಇದಕ್ಕೆ ಉತ್ತರ ಬಂದು ಮೈಕ್ರೋಲಿಥಿಕ್. ವಿವರಣೆಯನ್ನು ನೋಡೋದಾದ್ರೆ ಮೆಸೋಲಿಥಿಕ್ ಯುಗ. ಆಯುಧಗಳಿಗೆ ಸಂಬಂಧಿಸಿದಂತೆ ಅನೇಕ ಸುಧಾರಣೆಗಳು ಈ ಅವಧಿಯಲ್ಲಿ ಕಂಡುಬರ್ತವೆ. ಪ್ರಾಣಿಗಳ ಮೂಳೆಗಳಿಂದ ತಯಾರಿಸಿದಂತಹ ಆಯುಧಗಳನ್ನು ಈ ಅವಧಿಯಲ್ಲಿ ಬಳಸೋದಕ್ಕೆ ಪ್ರಾರಂಭಿಸ್ತಾರೆ. ರಕ್ತಶಿಲೆ ಹಾಗೂ ಕೆಂಪು ಬೆಣಚುಗಲ್ಲುಗಳಿಂದ ಆಯುಧಗಳನ್ನು ತಯಾರಿಸ್ತಾ ಇದ್ರು. ಈ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಆಯುಧಗಳು ಸಾಮಾನ್ಯವಾಗಿ ಚಿಕ್ಕದಾಗಿದ್ವು ಹಾಗೂ ಇವುಗಳು ನಯವಾಗಿದ್ವು. ಆದ್ದರಿಂದ ಈ ಆಯುಧಗಳನ್ನು ಸೂಕ್ಷ್ಮ ಶಿಲಾಯುಧಗಳು ಅಂತ ಕೂಡ ಕರೀತಾ ಇದ್ರು. ನೆಕ್ಸ್ಟ್ ಆಪ್ಷನ್ ನಿಯೋಲಿಥಿಕ್ ಯುಗ. ಉಪಕರಣ ಮತ್ತು ಆಯುಧಗಳನ್ನು ಕಲ್ಲಿನಿಂದಲೇ ತಯಾರಾಗ್ತಾ ಇದ್ರು. ಈ ಅವಧಿಯಲ್ಲಿ ಜನರಿಗೆ ಲೋಹಗಳ ಬಳಕೆಯು ಕೂಡ ತಿಳಿದಿರುತ್ತೆ. ಹಿಂದಿನ ಯುಗಗಳಿಗಿಂತ ಇಲ್ಲಿ ಜನರು ಬಳಸ್ತಾ ಇದ್ದಂತಹ ಉಪಕರಣಗಳು ನಯವಾಗಿದ್ವು ಮತ್ತು ಹರಿತವಾಗಿದ್ವು. ನೆಕ್ಸ್ಟ್ ಆಪ್ಷನ್ ಚಾಲ್ಕೋಲಿಥಿಕ್ ಅಂತ ಇದೆ. ಈ ಅವಧಿಯನ್ನು ಕಬ್ಬಿಣದ ಯುಗ ಅಂತ ಕೂಡ ಕರೀತೇವೆ. ಕಬ್ಬಿಣ ತಾಮ್ರ ಮತ್ತು ಕಂಚಿಗಿಂತ ಗಟ್ಟಿಯಾದದ್ದು ಅನ್ನುವಂತಹ ವಿಷಯ ಮನುಷ್ಯನಿಗೆ ಈ ಅವಧಿಯಲ್ಲಿ ತಿಳಿದು ಬರುತ್ತೆ. ಆದ್ದರಿಂದ ತಾಮ್ರಕ್ಕೆ ಪ್ರತಿಯಾಗಿ ಕಬ್ಬಿಣದ ಬಳಕೆ ಈ ಅವಧಿಯಲ್ಲಿ ರೂಢಿಗೆ ಬರುತ್ತೆ. ನೆಕ್ಸ್ಟ್ ಆಪ್ಷನ್ ಮೈಕ್ರೋಲಿಥಿಕ್ ಅಂತ ಇದೆ. ನೂತನ ಶಿಲಾಯುಗ ಅಂತ್ಯಗೊಂಡ ನಂತರ ಮನುಷ್ಯ ಲೋಹಗಳ ಬಳಕೆಯನ್ನು ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ಈ ಅವಧಿಯನ್ನು ಮೈಕ್ರೋಲಿಥಿಕ್ ಯುಗ ಅಥವಾ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರೀತೇವೆ. 25ನೇ ಪ್ರಶ್ನೆ, ಕನ್ನಡ ಭಾಷೆಯು ಈ ಭಾಷಾ ಕುಟುಂಬಕ್ಕೆ ಸೇರಿದೆ. ಇದಕ್ಕೆ ಉತ್ತರವನ್ನು ನೋಡೋದಾದ್ರೆ ದ್ರಾವಿಡಿಯನ್ ಭಾಷೆಗಳು. 26ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳು ಎರಡು ಹೇಳಿಕೆಗಳನ್ನು ಒಳಗೊಂಡಿರ್ತವೆ. ಒಂದನ್ನು ಸಮರ್ಥನೆ ಎಂದು ಲೇಬಲ್ ಮಾಡಲಾಗಿದೆ ಮತ್ತು ಇನ್ನೊಂದು ಕಾರಣ ಎಂದು. ನೀವು ಈ ಎರಡು ಹೇಳಿಕೆಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಬೇಕು ಮತ್ತು ಉತ್ತರವನ್ನು ನಿರ್ಧರಿಸಬೇಕು. ಸಮರ್ಥನೆ: ಶಾಸನಗಳು ಒಂದು ನಿರ್ದಿಷ್ಟ ಅವಧಿಯ ಜೀವಂತ ಸತ್ಯಧಾರಕಗಳಾಗಿವೆ. ಅವುಗಳು ನಮಗೆ ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ ಮತ್ತು ಆ ಅವಧಿಯ ಇತರೆ ಅಂಶಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ನೆಕ್ಸ್ಟ್ ಕಾರಣ ಬಂದು ಈ ರೀತಿ ಇದೆ. ಮೌರ್ಯ ಚಕ್ರವರ್ತಿ ಅಶೋಕನು ಬರೆದ ಶಾಸನವು ನಮ್ಮ ದೇಶದಲ್ಲಿ ದೊರೆತ ಅತ್ಯಂತ ಹಳೆಯ ಶಾಸನವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಎ ಮತ್ತು ಆರ್ ಸರಿಯಾಗಿದೆ. ಎಗೆ ಸರಿಯಾದ ಕಾರಣವಾಗಿದೆ ಆರ್. ಶಾಸನಗಳು ಆಯಾ ಕಾಲಮಾನದ ಜೀವಂತ ಸಾಕ್ಷಿಗಳು. ಈ ಶಾಸನಗಳು ಆ ಕಾಲದ ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ ಇನ್ನಿತರ ಅಂಶಗಳ ಬಗ್ಗೆ ನಿಖರವಾದಂತಹ ಮಾಹಿತಿಯನ್ನು ಒದಗಿಸ್ತವೆ. ಹಾಗಾಗಿ ಶಾಸನಗಳನ್ನು ಅತ್ಯಂತ ವಿಶ್ವಾಸಾರ್ಹ ಆಧಾರಗಳು ಅಂತ ಹೇಳಿ ಕರೀತೇವೆ. 27ನೇ ಪ್ರಶ್ನೆ, ಇತಿಹಾಸ ಪೂರ್ವಯುಗದ ಜೀವನವನ್ನು ಅಧ್ಯಯನ ಮಾಡಿದ ವಿದ್ವಾಂಸರನ್ನು ಹೀಗೆ ಕರೆಯಲಾಗುತ್ತದೆ. ಇದಕ್ಕೆ ಉತ್ತರ ಪುರಾತತ್ವ ಶಾಸ್ತ್ರಜ್ಞ. ವಿವರಣೆಯನ್ನು ನೋಡೋದಾದರೆ, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವಂತಹ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಹಾಗೆ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳು ಅಂತ ಹೇಳಿ ಕರೀತೇವೆ. ಈ ಪ್ರಾಕ್ತನ ಆಧಾರಗಳನ್ನು ಕುರಿತು ಅಧ್ಯಯನ ಮಾಡುವವರನ್ನು ಪುರಾತತ್ವ ಶಾಸ್ತ್ರಜ್ಞರು ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಎರಡನೇ ಆಪ್ಷನ್ ಬಂದು ನಾಣ್ಯಶಾಸ್ತ್ರಜ್ಞ ಅಂತ ಇದೆ. ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ನಾಣ್ಯಗಳ ಬೆಳವಣಿಗೆ ಬಗ್ಗೆ ಅಧ್ಯಯನ ನಡೆಸುವವರನ್ನು ನಾಣ್ಯಶಾಸ್ತ್ರಜ್ಞರು ಅಂತ ಹೇಳಿ ಕರೀತೇವೆ. ನೆಕ್ಸ್ಟ್ ಕ್ಯಾಲಿಗ್ರಫಿಸ್ಟ್ ಅಂತ ಇದೆ. ಕ್ಯಾಲಿಗ್ರಫಿ ಅನ್ನೋದು ಬರವಣಿಗೆಗೆ ಸಂಬಂಧಿಸಿದಂತಹ ಅಧ್ಯಯನ ಆಗಿದೆ. ನೆಕ್ಸ್ಟ್ ಆಪ್ಷನ್ ಕಾರ್ಟೋಗ್ರಾಫಿಸ್ಟ್ ಅಂತ ಇದೆ. ನಕ್ಷೆಗಳನ್ನು ಕುರಿತು ಅಧ್ಯಯನ ಮಾಡುವವರನ್ನು ಕಾರ್ಟೋಗ್ರಾಫಿಸ್ಟ್ ಅಂತ ಹೇಳಿ ಕರೀತೇವೆ. 28ನೇ ಪ್ರಶ್ನೆ, ಹೊಂದಿಸಿ ಬರೆದಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರದ ಜೋಡಿಯನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿ ಇದೆ. ಇಲ್ಲಿ ವಿವಿಧ ನದಿಗಳು ಹಾಗೆ ಆ ನದಿಗಳಿಗೆ ವೈದಿಕ ಕಾಲದಲ್ಲಿ ಅಂದರೆ ವೇದಗಳ ಕಾಲದಲ್ಲಿ ಯಾವ ಯಾವ ಹೆಸರುಗಳಿಂದ ಆ ನದಿಗಳನ್ನು ಕರೀತಾ ಇದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರಿಸಬೇಕು ಅಂತ ಹೇಳಿದರೆ ಯಾವ ಯಾವ ನದಿಗಳನ್ನು ವೇದಗಳ ಕಾಲದಲ್ಲಿ ಯಾವ ಯಾವ ಹೆಸರುಗಳಿಂದ ಕರೀತಾ ಇದ್ರು ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. 29ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳು ಎರಡು ಹೇಳಿಕೆಗಳನ್ನು ಒಳಗೊಂಡಿರುತ್ತವೆ. ಒಂದನ್ನು ಸಮರ್ಥನೆ ಎಂದು ಲೇಬಲ್ ಮಾಡಲಾಗಿದೆ, ಇನ್ನೊಂದನ್ನು ಕಾರಣ ಎಂದು. ನೀವು ಈ ಎರಡು ಹೇಳಿಕೆಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ ಉತ್ತರವನ್ನು ನಿರ್ಧರಿಸಬೇಕು. ಸಮರ್ಥನೆ: ಚಿತ್ರಲಿಪಿಗಳು ಇದು ಸಾಂಕೇತಿಕ ಭಾಷೆಯಾಗಿತ್ತು. ಇದು ಸಣ್ಣ ರೇಖಾಚಿತ್ರಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಕಾರಣ ಬಂದು ಮೆಸೊಪಟೋಮಿಯನ್ನರು ಬರವಣಿಗೆಯ ಕಲೆಯಲ್ಲಿ ಕರಗತವಾಗಿದ್ದರು ಅಂತ ಹೇಳಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಸರಿಯಾಗಿದೆ, ಆರ್ ತಪ್ಪಾಗಿದೆ. ವಿವರಣೆಯನ್ನು ನೋಡೋದಾದರೆ, ಈಜಿಪ್ಟಿಯನ್ನರು ಬಳಸ್ತಾ ಇದ್ದಂತಹ ಭಾಷೆಯನ್ನು ಚಿತ್ರಲಿಪಿಗಳು ಅಥವಾ ಪವಿತ್ರ ಬರಹಗಳು ಅಂತ ಹೇಳಿ ಕರೀತೇವೆ. ಈ ಲಿಪಿ ಸಣ್ಣ ಸಣ್ಣ ಚಿತ್ರಣಗಳನ್ನು ಒಳಗೊಂಡಿತ್ತು. ಹಾಗೆ ಈಜಿಪ್ಟಿಯನ್ನರ ಲಿಪಿಯನ್ನು ಹೈರೋಗ್ಲಿಫಿಕ್ಸ್ ಅಂತ ಹೇಳಿ ಕರೀತಾ ಇದ್ರು. 30ನೇ ಪ್ರಶ್ನೆ, ಈ ನದಿಯನ್ನು ಚೀನಾದ ದುಃಖದ ನದಿ ಎಂದು ಪರಿಗಣಿಸಲಾಗಿದೆ. ಇದಕ್ಕೆ ಉತ್ತರ ಬಂದು ಹ್ವಾಂಗ್ಹೋ ನದಿ. ವಿವರಣೆಯನ್ನು ನೋಡೋದಾದರೆ, ನೈಲ್ ನದಿ ಪ್ರಪಂಚದ ಅತ್ಯಂತ ಉದ್ದವಾದಂತಹ ನದಿಯಾಗಿದೆ. ಈಜಿಪ್ಟ್ ನಾಗರಿಕತೆಯನ್ನು ನೈಲ್ ನದಿಯ ವರಪ್ರಸಾದ ಅಂತ ಹೇಳಿ ಕರೀತೇವೆ. ಹಾಗೆ ಪ್ರಪಂಚದ ಅತ್ಯಂತ ದೊಡ್ಡದಾದಂತಹ ಅಣೆಕಟ್ಟು ಆಸ್ವಾನ್ ಅಣೆಕಟ್ಟನ್ನು ಈ ನೈಲ್ ನದಿಗೆ ನಿರ್ಮಿಸಲಾಗಿದೆ. ನೆಕ್ಸ್ಟ್ ಆಪ್ಷನ್ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿ. ಮೆಸೊಪಟೋಮಿಯಾ ನಾಗರಿಕತೆ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿಗಳ ದಡದಲ್ಲಿ ನೆಲೆಗೊಂಡಿದೆ. ಮೆಸೊಪಟೋಮಿಯಾ ಅಂತ ಹೇಳಿದರೆ ಎರಡು ನದಿಗಳ ನಡುವಿನ ನಾಡು ಎಂದರ್ಥ. ಅಂದರೆ ಈ ಗ್ರೀಕರು ಈ ಪ್ರದೇಶವನ್ನು ಮೆಸೊಪಟೋಮಿಯಾ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಆಪ್ಷನ್ ಹ್ವಾಂಗ್ಹೋ ನದಿ. ಚೀನಾದ ನಾಗರಿಕತೆ ಹ್ವಾಂಗ್ಹೋ ನದಿಯ ತೀರದಲ್ಲಿ ಉಗಮ ಆಗತ್ತೆ. ಈ ನದಿ ಪ್ರವಾಹದ ಸಂದರ್ಭದಲ್ಲಿ ತನ್ನ ಮಾರ್ಗವನ್ನು ಆಗಿಂದಾಗ್ಗೆ ಬದಲಿಸೋದ್ರಿಂದಾಗಿ ಮನೆಗಳು ಮತ್ತು ಕೃಷಿ ಭೂಮಿ ನೆರೆಗೆ ಆಹುತಿಯಾಗ್ತಾ ಇದ್ವು. ಹಾಗಾಗಿ ಹ್ವಾಂಗ್ಹೋ ನದಿಯನ್ನು ಚೀನಾದ ದುಃಖದ ನದಿ ಅಥವಾ ಚೀನಾದ ದುಗುಡ ಅಂತ ಹೇಳಿ ಕರೀತಾ ಇದ್ರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.